Hi friends, welcome to my channel. ನಿನ್ನ ಜೊತೆ ನನ್ನ ಕತೆ ಧಾರಾವಾಹಿ ಸಂಚಿಕೆಯಲ್ಲಿ ಏನಾಗ್ತಾ ಇದೆ ತಿಳಿದುಕೊಳ್ಳೋಣ ಬನ್ನಿ. ಈ ಕಡೆ ಭೂಮಿ ರೂಮ್ನಲ್ಲಿರ್ತಾಳೆ, ಅವಳಿಗೆ ಸ್ವಲ್ಪ ಹುಷಾರಿರಲ್ಲ. ಹಾಗಾಗಿ ಅಜಿತ್ ಬಂದು, ಭೂಮಿ ಇದನ್ನು ಕುಡಿ, ಇದನ್ನು ಕುಡಿದ್ರೆ ನೋವೆಲ್ಲ ಕಮ್ಮಿ ಆಗೋಗ್ಬಿಡತ್ತೆ ಅಂತ ಹೇಳಿ ಬಲವಂತ ಮಾಡಿ ಔಷಧಿನೆಲ್ಲ ಕುಡಿಸ್ತಾನೆ. ಆಗ ಅವನ ಕಾಳಜಿಗೆ ಈ ಕಡೆ ಭೂಮಿಕಾ ಸೋಲ್ತಾ ಇರ್ತಾಳೆ. ಹಾಗೆ ಅವಳು ಅಜಿತ್ತು ಬಂದು ಅವಳಿಗೋಸ್ಕರ ಎಲ್ಲ ಕೆಲಸ ಮಾಡೋದು, ಅವಳಿಗೆ ತಿಂಡಿ ಮಾಡೋದು, ಅಡುಗೆ ಮಾಡೋದು, ಹಾಗೆ ಅವಳಿಗೆ ಊಟ ಮಾಡಿಸೋದು, ಹಾಗೆ ಅವಳನ್ನು ಎತ್ಕೊಂಡು ತಿರುಗ್ತಾ ಇರೋ ಹಾಗೆ ಅವಳು ಇದರಿಂದ ತುಂಬ ಖುಷಿಯಾಗಿ ಇರೋ ಹಾಗೆ ಕನಸು ಕಾಣ್ತಾ ಇರ್ತಾಳೆ. ಹಿಂದೆ ಹಿನ್ನೆಲೆ ಸಂಗೀತದಲ್ಲಿ ಒಂದು ಹಾಡು ಬರುತ್ತೆ, ನೀನೇ ನನ್ನ ತುಂಬ ಪ್ರೀತಿ ಮಾಡೋದು ಅಂತ ಹೇಳಿ. ಇಲ್ಲಿ ಕನಸು ಕಾಣ್ತಾ ಇರ್ತಾಳೆ. ಆದರೆ ಆಮೇಲೆ ಏನು ಹಂಗೆ ನಿಂತ್ಬಿಟ್ಟಿದೆಯಲ್ಲ ಭೂಮಿ, ನಡಿ ಸ್ನಾನ ಮಾಡ್ತೀಯ, ಇಲ್ಲ ನಾನೇ ಮಾಡಿಸ್ಕೊಡ್ಬೇಕಾ ನಿನಗೆ ಅಂತ ಹೇಳಿ ಈ ಕಡೆ ಅಜಿತ್ ಬಂದ ಹೇಳಿದಾಗ ವಾಸ್ತವಕ್ಕೆ ಬರ್ತಾಳೆ. ಹಾಗೆ ಅವನ್ನ ನೋಡಿಕೊಂಡೇ ಇರ್ತಾಳೆ. ಇಲ್ಲಿ ಅಜಿತ್ ಅವಳನ್ನ ಎದುರಿಸ್ಬೇಕು ಅಂತ ಸರಿ ನಡಿ ನಾನೇ ಬರ್ತೀನಿ ಅಂತ ಹೇಳಿ ಅವಳ ಕೈ ಇಟ್ಕೊಂಡು ಹೋಗ್ತಾ ಇರ್ತಾನೆ. ಆದರೂ ಅವಳಿಗೆ ಅದ್ರ ಬಗ್ಗೆ ಗಮನನೇ ಇರಲ್ಲ. ಮುಂದಿನ ಸಂಚಿಕೆಗಳಲ್ಲಿ ಏನೇನಾಗುತ್ತೆ ಅಂತ ಹೇಳಿ ಮುಂದೆ ತಿಳಿದುಕೊಳ್ಳೋಣ. ಚಾನಲನ್ನು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.